ತಾಯಿ ಸೆಂಟಿಮೆಂಟ್ ಎಲ್ಲ ಚೆನ್ನಾಗಿದೆ.
ಚೆನ್ನಾಗಿದೆ, ಚೆನ್ನಾಗಿದೆ.
ಮದರ್ ಸೆಂಟಿಮೆಂಟು, ಫಾದರ್ದು ಎಲ್ಲ ನೆಕ್ಸ್ಟ್ ಲೆವೆಲ್ಲು. ಎಲ್ಲ ಸಾಂಗು ಹಿಟ್ಟೇನೆ. ಮದರ್ ಸೆಂಟಿಮೆಂಟ್ ಆಗಿರ್ಬೋದು, ಎಲ್ಲ ಥರ ಇದೆ. ಬಂದು ಫ್ಯಾಮಿಲಿ ಆಡಿಯನ್ಸ್ ನೋಡ್ಬೋದು, ತೊಂದರೆನೇ ಇಲ್ಲ.
ಚೆನ್ನಾಗಿದೆ ಸರ್ ಎಲ್ಲ ಮೂವಿ, ಆಕ್ಟಿಂಗು, ಫೈಟು ಎಲ್ಲ ಚೆನ್ನಾಗಿದೆ.
ಪರ್ಸನ್ ಸೂಪರ್ ಆಗಿದೆ, ಎಲ್ಲರೂ ಬಂದು ನೋಡಬೇಕು.
ಸೂಪರ್ ಸೂಪರ್ ಆಗಿ ಇಷ್ಟ ಆಯ್ತು. ಅವ್ರ ಆಕ್ಟಿಂಗ್ ಸಖತ್ ಇಷ್ಟ ಆಯ್ತು.
ಚೆನ್ನಾಗಿದೆ ಮೂವಿ, ಸೂಪರ್ ಆಗಿದೆ. ಮೂವಿಲಿ ಎಲ್ಲ ಥರ ಪಾತ್ರ ಸೂಪರ್ ಆಗಿದೆ, ಎಲ್ಲರದು ಆ್ಯಕ್ಟಿಂಗ್ ಸಖತ್ತಾಗಿದೆ. ಇನ್ನೊಂದು ಲಾಸ್ಟ್ ಆಗಾಗ ಟ್ಯಾಟು, ಚಾಮುಂಡೇಶ್ವರಿ ಟ್ಯಾಟು ಬರುತ್ತೆ, ಅದಂತೂ ಬೇರೆ ಲೆವೆಲ್ ಆಗಿದೆ. ಮತ್ತೆ ಆಮೇಲೆ ನೀವು ಇದು ಮೂವಿ ಬಂದು ಎಲ್ಲರೂ ಫ್ಯಾಮಿಲಿ ನೋಡೋದು, ತುಂಬ ಚೆನ್ನಾಗಿ ಮೂಡ್ ಬಂದಿದೆ. ಅದು ಮೆಸೇಜ್ ತಾಯಿ ಸೆಂಟಿಮೆಂಟ್ ತುಂಬ ಕೊಟ್ಟಿದ್ದಾರೆ, ತಾಯಿ ಸೆಂಟಿಮೆಂಟ್ ತುಂಬ. ಆಮೇಲೆ ಸ್ಟಾರ್ಟಿಂಗ್ ನಾವು ಕುತ್ಕೊಂಡ್ರೆ ಏನು ಹೇಳಿ, ಒಂದು ತಂದೆ ಒಬ್ಬ ತಾಯಿಗೆ ಮೋಸ ಮಾಡಿ ಅದು ಒಂದು ಭಯ ಆಗಿ ತಾಯಿಗೆ ಏನು ಕರ್ತವ್ಯ ಮಾಡೋಕೆ, ಏನು ತಾಯಿ ಋಣ ತ- ತೀರಿಸ್ಕೊಬೇಕು ಒಂದು ಸೈಡ್ ಇದೆ, ಅದು ತುಂಬ ಚೆನ್ನಾಗಿ ಮೂಡ್ ಬಂದಿದೆ. ತಾಯಿಗೋಸ್ಕರ ಅದು ಸಕ್ಕತ್ತಾಗಿ ಮಾಡಿದ್ದಾರೆ. ತಾಯಿ ಸೆಂಟಿಮೆಂಟ್ ಸೂಪರ್ ಆಗಿದೆ.
ಮೂವಿ ತಾಯಿ ಸೆಂಟಿಮೆಂಟ್ ತುಂಬಾ ಚೆನ್ನಾಗಿ ಬಂದಿದೆ. ಹೀರೋ ತಾಯಿಗೋಸ್ಕರ ಏನ್ ಬೇಕಂದ್ರೂ ಮಾಡ್ತಾನೆ ಅನ್ನೋದು ತುಂಬಾ ಚೆನ್ನಾಗಿ ತೋರಿಸ್ತಿದೆ.
ಸಾಂಗ್ ಕೇಳಿ ನಿಮ್ಮ ಹಸ್ಬೆಂಡ್ ಆ ಥರ ಯಾವ ತರ ಕರ್ತೀರಾ?
ಯಾ ಆ ಥರ ಇಲ್ಲ, ಅವರೇ ಟ್ಯಾಟೂ ವರ್ಕ್ ಮಾಡಿರೋದು ಫಿಲಮ್ ಅಲ್ಲಿ.
ಸಿನಿಮಾ ಮಾತ್ರ ಸೂಪರ್ ಬ್ರೋ. ಒಂದು ತಾಯಿ ಸೆಂಟಿಮೆಂಟ್ ಇಟ್ಕೊಂಡು ಒಂದು ಕತೆ ಹೇಳಿದ್ದಾರೆ. ಒಂದು ಗ್ಯಾಂಗ್ಸ್ಟರ್ ಒಂದು ಹೆಂಗಿರುತ್ತೆ, ಯಾಕೆ ಗ್ಯಾಂಗ್ಸ್ಟರ್ ಬರ್ತಾನೆ, ಒಂದು ಫೀಲಿಂಗು ತುಂಬ ಚೆನ್ನಾಗಿದೆ. ಒಂದು ಯಾರು ಈ ಥರ ಕಾನ್ಸೆಪ್ಟ್ ಮಾಡಿಲ್ಲ, because ತುಂಬ ಚೆನ್ನಾಗಿದೆ. ಒಂದು ಮಟ್ಟಿಗೆ ಮೂವಿ ತುಂಬ ಚೆನ್ನಾಗಿ ಓಡುತ್ತೆ. ದಯವಿಟ್ಟು ಎಲ್ಲ ನೋಡಿ, ಕನ್ನಡ ಸಿನಿಮಾ ನೋಡಿ ದಯವಿಟ್ಟು. ತುಂಬಾ ಇಷ್ಟ ಆಯ್ತು ಬ್ರೋ. ಕತೆ ಬಂದು ಒಂದು ತಾಯಿ ಸೆಂಟಿಮೆಂಟ್ ಇದೆ, ತಾಯಿಗೋಸ್ಕರ ಯಾಕೆ ಬರ್ತಾನೆ ಇವನು, ತಂದೆ ಯಾಕೆ ಹಿಂಗೆ ಮಾಡ್ದ ಅಂತ ಒಂದು ಸಿನಿಮಾ ಇದೆ. ದಯವಿಟ್ಟು ನೋಡಿ, ಗೊತ್ತಾಗುತ್ತೆ. ತುಂಬಾ ಚೆನ್ನಾಗಿದೆ ಬ್ರೋ. ಸಾಂಗ್ ಅವಳು ಹಿಟ್ಟಾಗಿತ್ತಲ್ಲ ಬ್ರೋ ತುಂಬ.
ಫಿಲ್ಮಲ್ಲಿ ಸಾಂಗ್ಸು, ಫೈಟ್ಸು ಚೆನ್ನಾಗೈತೆ. ಸಾ ಫಿಲ್ಮ್ ನೋಡ್ಬೋದು, ಹಂಗೇನಿಲ್ಲ, ಚೆನ್ನಾಗೈತೆ ಅಣ್ಣ. ಧನ್ಯ ಅವ್ರ ಆ್ಯಕ್ಟಿಂಗು ಸಖತ್ತಾಗೈತೆ, ಮತ್ತು ಕಾಕ್ರೋಜ್ ಅವ್ರ ಆ್ಯಕ್ಟಿಂಗು ಸಖತ್ತಾಗೈತೆ ಅಣ್ಣ. ಚೆನ್ನಾಗೈತೆ ಮೂವಿ. ಹಾಂ, ಫಿಲ್ಮ್ ಅಂತೂ ಎಂಜಾಯ್ ಮಾಡಿದ್ವಿ, ಸಖತ್ತಾಗೈತೆ. ಏನೋ ಲಾಸ್ಟಲ್ಲಿ ಡ್ರಗ್ಸ್ ಒಂದು ಮೆಸೇಜ್ ಕೊಟ್ಟವ್ರೆ, ಅದನ್ನ ನೋಡಿ ಸಖತ್ತಾಗೈತೆ ಅಣ್ಣ. ಧನ್ವೀರ್ ಸರ್ ಮದರ್ ಸೆಂಟಿಮೆಂಟು ಸಖತ್ತಾಗೈತೆ ಅಣ್ಣ. ಹೀರೋಯಿನ್ ಆ್ಯಕ್ಟಿಂಗು ಚೆನ್ನಾಗೈತೆ. ಧನ್ವೀರ್ ಸರ್ ಆ್ಯಕ್ಟಿಂಗ್ ಅಂತೂ ಫಸ್ಟ್ ಕ್ಲಾಸ್ ಆಗೈತೆ, ಚೆನ್ನಾಗೈತೆ. ಕಾಕ್ರೋಜ್ ಅವರು ಆ್ಯಕ್ಟಿಂಗ್ ಆ್ಯಕ್ಷನ್ ಚೆನ್ನಾಗೈತೆ ಅಣ್ಣ. ಡಿ ಬಾಸ್ ಥರನೇ ಆ್ಯಕ್ಷನ್ ಐತೆ. ಡಿ ಬಾಸ್ ಜೊತೆನೇ ಇರೋರಂದ್ರೆ ಡಿ ಬಾಸ್ ಥರ ಆ್ಯಕ್ಷನ್ ಚೆನ್ನಾಗೈತೆ ಅಣ್ಣ. ಯಾಕೆ? ಬೇರೆ ಏನೋ ಡ್ರಗ್ಸ್ ಒಂದು ಮೆಸೇಜ್ ಕೊಡ್ಬೇಕಂತ ಅವ್ರು ಕೊಟ್ಟವ್ರೆ. ಡ್ರಗ್ಸ್ ಲಾಸ್ಟಲ್ಲಿ ಡ್ರಗ್ಸ್ ಎಲ್ಲ ಮಾಡೋದೆಲ್ಲ ಇವು ಅಲ್ಲಿ ಸರಿ ಇಲ್ಲ ಅಂತೇಳಿ ಏನೋ ಕೊಟ್ಟು.
ಇನ್ನೊಂದು ಎಲ್ಲೂ ಬೋರ್ ಅನ್ಸಲ್ಲ, ಮೂವಿ ಚೆನ್ನಾಗಿದೆ. ತುಂಬಾ ದಿವಸ ಆದ್ಮೇಲೆ ಈ ತರ ಮೂವಿ ನೋಡಿದ್ದು, ತುಂಬಾ ಚೆನ್ನಾಗಿದೆ. ಲವ್ ಸೀನ್ ಆಗಲಿ, ತಾಯಿ ಸೆಂಟಿಮೆಂಟ್, ಆಕ್ಷನ್ ಮೂವಿ ಎಲ್ಲ ಮೂರು ಕರೆಕ್ಟಾಗಿ ಪರ್ಫೆಕ್ಟಾಗಿ ಬಂದಿದೆ. ಚೆನ್ನಾಗಿದೆ ಮೂವೀಸ್. ಸಾಂಗ್ಸ್ ಎಲ್ಲ ಎಲ್ಲದೂ ಚೆನ್ನಾಗಿದೆ. ಸಾಂಗ್ಸ್ ಎಲ್ಲ ಕೂಡ ತುಂಬಾ ಚೆನ್ನಾಗಿದೆ ಸರ್ ಆಕ್ಟಿಂಗ್.
ಧನ್ವೀರ್ ಅವ್ರ ಆಕ್ಟಿಂಗ್ ಹೇಗಿದೆ?
ಫೈಟ್ ಲವ್ ಎಲ್ಲ ನೋಡಿದ್ಕಿಂತ ಇದು ತುಂಬಾನೇ ಚೆನ್ನಾಗಿದೆ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಆಕ್ಟಿಂಗ್ ಸರ್.
ಹೌದು, ಡಿ ಬಾಸ್ ತಾನೇ ಇದೆ. ಡಿ ಬಾಸ್ನೇ ನೋಡಿದಾಗುತ್ತೆ. ಸೊ ನಂಗೆ ಕೆಲವು ಸೀನಸಲ್ಲೆಲ್ಲ ಡಿ ಬಾಸ್ ತಾನೇ ಬರುತ್ತೆ. ಚೆನ್ನಾಗಿದೆ, ಖುಷಿ ಆಯ್ತು ನಂಗೆ. ಎಲ್ಲೂ ಬೋರ್ ಆಗಲ್ಲ ಫಿಲ್ಮ್, ನೋಡಬೇಕು. ಇನ್ನು ಕ್ಯೂರಿಯಾಸಿಟಿ ಜಾಸ್ತಿ ಇರುತ್ತೆ, ಏನು ಮುಂದೆ ಏನಾಗುತ್ತೆ, ಮುಂದೆ ಏನಾಗುತ್ತೆ ಅನ್ನೋ ಕ್ಯೂರಿಯಾಸಿಟಿ ಜಾಸ್ತಿ ಇದೆ ಅಲ್ಲಿ. ಚೆನ್ನಾಗಿದೆ, ಸಾಂಗ್ಸ್ ಎಲ್ಲ ಚೆನ್ನಾಗಿದೆ. Okay, thank you sir.
ಸಿನಿಮಾದಲ್ಲಿ ಸಾಂಗು ಮತ್ತು ಫೈಟ್ ತುಂಬಾ ಇಷ್ಟ ಆಯ್ತು.
ಅದೇನೋ ಡೈಲಾಗ್ ಹೊಡೆದಲ್ಲಪ್ಪ ಅವಾಗ್ಲೇ, ಹೇಳು.
ಅವಾಗ್ಲ ಸಿಂಹನ್ನ ಸಿಂಹದ ಗುಹೆಲೆ ಬೇಟೆ ಮಾಡ್ತೀನಿ ಶೇಷು, ಸಿಂ ಸಿಂಹ ಹೊಡೆದಿರೋ ಏಟು ಯಾವಾಗ್ಲೂ ಕೇಳಿಸುತ್ತೆ ಅದೇ.
ಧನ್ವೀರ್ ಅವ್ರ ಆಕ್ಟಿಂಗ್ ಹೇಗಿದೆ?
ಸೂಪರ್ ಆಗಿದೆ.
ದರ್ಶನ್ ತರ ದರ್ಶನ್ ಸರ್ ತರನೇ ಮಾಡಿದಾರಾ?
ಹಾ.
ದರ್ಶನ್ ಸರ್ ತರನೇ ಮಾಡಿದಾರೆ ಆಕ್ಟಿಂಗು?
ದರ್ಶನ್ ಸರ್ ಪರವಾಗಿ.
ನಿನಗೆ ಧನ್ವೀರ್ ಇಷ್ಟನಾ, ದರ್ಶನ್ ಇಷ್ಟನಾ?
ಇಬ್ಲಾರು ಇಷ್ಟ, ಇಬ್ಲಾರು ಇಷ್ಟ.
ಯಾರ ಸಿನಿಮಾ ಜಾಸ್ತಿ ನೋಡ್ತೀಯ ನೀನು?
ನಾನ್ ದರ್ಶನ್ದೆ ಜಾಸ್ತಿ, ಜ ದರ್ಶನ್ದೆ.
ಹಾಂ, ಫಿಲಿಮ್ ಚೆನ್ನಾಗಿತ್ತು ನೋಡೋಕ್ಕೆ. ಆ ನೋಡಕ್ಕೆ ಬಂದಿದ್ದು ಮಸ್ತಾಗಿತ್ತು. ಅಲ್ಲಿ ಎಚ್ಚರಿಯಿಂದ ಬಂದಿದ್ದೆ ನೋಡೋಕ್ಕೆ. ಸೂಪರ್ ಪಿಕ್ಚರ್ ಇತ್ತು. ಆದರೆ ದರ್ಶನ್ ಅವ್ರು ಬಂದರೆ ಮಸ್ತಾಗಿರೋದು. ಫುಲ್ ಫುಲ್ ಥಿಯೇಟ್ರೇ ಜಾಸ್ತಿ ಇತ್ತದು. ಮಸ್ತ್ ಚೆನ್ನಾಗಿತ್ತು, ಚೆನ್ನಾಗಿ ಸಾಂಗ್ಸ್.
ಈಗ ಅವ್ರು ಧನ್ವೀರ್ ಅವ್ರನ್ನ ದರ್ಶನ್ ಅವ್ರ ತರನೇ ಕಾಣಿಸಿದ್ರ?
ಹಾಂ, ಸೇಮ್ ಅಣ್ಣ. ಕೈ ಕೊಟ್ಟೆ ನಾನು ಜಸ್ಟ್ ಈಗ ಸೇಮ್ ದರ್ಶನ್ ಕೈ ಹಿಡ್ದಂಗೆ ಆಯ್ತು ನನಗೆ. ಫುಲ್ಲು ಫೀಲ್ ಫುಲ್ಲು ಫೀಲ್ ಆಗ್ ಹಾಂ, ಫುಲ್ಲು ಫೀಲ್ ಆಗ್ಬಿಡುತ್ತೆ ನಮಗೆ.
ಸೇಮ್ ಬಾಸ್ ಅವ್ರು ಸೇಮ್, ಅವ್ರು ನೋಡೋ ಬೇರೆ ಅದಲ್ಲ, ಇವ್ರು ನೋಡೋ ಬೇರೆ ಅಲ್ಲ. ಬಾಸ್ ಬಾಸ್ ಅಂದ್ರೆ ಬಾಸೆ.
ಬಾಸ್ ಕೈನ ಹಿಡ್ದಂಗೆ ಆಯ್ತು ನಮಗೆ ಕೈ ಹಿಡಿದ್ರೆ. Thanks ಅಣ್ಣ.
ಹೇಳಿ ಅಣ್ಣ. ಈ ನಮ್ಮ ಧನ್ವೀರಣ್ಣ ಇದು ನಾಲ್ಕನೇ ಸ್ಟೋ ನಾಲ್ಕನೇ ಸಿನಿಮಾ ಇದು. ಈ ನಾಲ್ಕನೇ ಸಿನಿಮಾಗೆ ಒಳ್ಳೆ ಸ್ಟೋರಿ ಕೊಟ್ಟಿದ್ದಾರೆ ಮಾತ್ರ. ಆ ಸ್ಟೋರಿ ಕೊಟ್ಟಿದ್ದಾರೆ. ಗುಣ ಕ್ಯಾರೆಕ್ಟರ್ ಮಾತ್ರ ಸೂಪರು. ಆ ಫ್ರೆಂಡ್ಸ್ ಬಗ್ಗೆ ಮಾತ್ರ ಬಿಟ್ಕೊಡೋದಿಲ್ಲ. ಹೀಗೆ ಇರಲಿ, ಜೊತೆಗಿರಲಿ. ಹಂಡ್ರೆಡ್ ಡೇಸ್ ಪಕ್ಕ ಫ್ಯಾಮಿಲಿ ಸ್ಟೋರಿ.